ಬೀದರ್ನಲ್ಲಿ ಮುಸ್ಲಿಂ ಯುವಕರಿಂದ ನೈತಿಕ ಪೊಲೀಸ್ ಗಿರಿಯನ್ನ ಮಾಡಲಾಗಿದೆ. ಹಿಂದೂ ವ್ಯಕ್ತಿ ಮುಸ್ಲಿಂ ಮಹಿಳೆ ಮೇಲೆ ಹಲ್ಲೆಯನ್ನ ಮಾಡಲಾಗಿರುವಂಥದ್ದು. ಬಸವ ಕಲ್ಯಾಣದ ಹೊರವಲಯದಲ್ಲಿ ಈ ಒಂದು ಘಟನೆ ನಡೆದಿದೆ. ಹಿಂದೂ ಯುವಕ ಮತ್ತೆ ಮುಸ್ಲಿಂ ಯುವತಿ ಮೇಲೆ ಹಲ್ಲೆಯನ್ನ ಮಾಡಲಾಗಿರುವಂಥದ್ದು. ಹಿಂದೂ ವ್ಯಕ್ತಿ ಮತ್ತೆ ಮುಸ್ಲಿಂ ಮಹಿಳೆ ಅವರಿಬ್ಬರು ಒಂದೇ ಕಡೆ ಕೂತ್ಕೊಂಡಿದ್ರಂತೆ. ಮಾತನಾಡುವಂತ ಸಂದರ್ಭದಲ್ಲಿ ಮುಸ್ಲಿಂ ಯುವಕರು ಬಂದು ಹಲ್ಲೆಯನ್ನ ಮಾಡಿದ್ದಾರೆ. ಹಿಂದೂ ವ್ಯಕ್ತಿ ಜೊತೆ ಕುಳಿತಿದ್ದಂತ ಮುಸ್ಲಿಂ ಮಹಿಳೆ ಹಿಂದೂ ವ್ಯಕ್ತಿ ಜೊತೆ ಯಾಕೆ ಕುಳಿತಿದ್ದೀಯಾ ಅಂತ ಪ್ರಶ್ನೆಯನ್ನ ಮಾಡಲಾಗಿದೆ. ಇಬ್ಬರ ಮೇಲೂ ಕೂಡ ಹಲ್ಲೆಯನ್ನ ಮಾಡಿರುವಂಥದ್ದು ಮುಸ್ಲಿಂ ಯುವಕರು. ಮೂರು ದಿನಗಳ ಹಿಂದಿನ ಘಟನೆ ಇದು. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುವಂಥದ್ದು ಈ ಒಂದು ವಿಡಿಯೋ, ಈ ಹಲ್ಲೆಯನ್ನ ಮಾಡಲಾಗಿರುವಂಥ ವಿಡಿಯೋ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ ಈ ಪ್ರಕರಣ. ಮುಸ್ಲಿಂ ಯುವಕರು ಹೋಗಿ ಹಲ್ಲೆಯನ್ನ ಮಾಡಿದ್ದಾರೆ. ಇಬ್ಬರ ಮೇಲೂ ಕೂಡ ಹಲ್ಲೆಯನ್ನ ಮಾಡಿದ್ದಾರೆ.
तुम्हारे पहले मारना पड़ता है, तुम मुसलमान का नाम खराब कर रही।
ಇಬ್ಬರು ಒಟ್ಟಿಗೆ ಕೂತಿದ್ರಂತೆ.
मुसलमान का नाम खराब कर रहे हैं।
हाँ
कहीं की सॉरी?
सॉरी नहीं, हम क्या बोल रहे हैं तुम्हारे?
हाँ
कुछ भी नहीं करे, मैं खाली लेटी थी इनके ऊपर।
हाँ
मेरे हाथ निकल गई थी, मैं मांडी पर लेटी थी,
मैं क्या बोल रहा मैं क्या बोल रहा हूँ?
और चिपक रही चिपक रही इसको।
मांडी पर लेटी थी, मांडी पर लेटी थी मैं।
हाँ
ठहरो ठहरो,
रुक जरा रुक, तुम्हारे क्या बोल रहा हूँ और तुम्हारे शर्म नहीं आ रही, मुसलमान का नाम खराब करने बैठे तुम लोग।
अरे ठहरो, इधर आओ जी, दोनों जने इधर आओ, इधर आओ तुम दोनों जने, ठहरो जरा, इधर आओ,
चलो नहीं नहीं खदीर खदीर इनको लेको चलो, तुम लेको चलो इनको। इनको तुम लोग क्या है जी तुम्हारे कितना हम हमारे को इतना ही गिरा को गिरे वाले जात की समझ रहे हैं हमारे तुम
अरे ठहरो ठहरो, वहाँ वहाँ ठहरो सब जने ठहरो।
नहीं करे भैया मैं कुछ भी।
लोग। नहीं करे तो तुम यहाँ आए क्या हिसाब से?
तू पैसे मैं बैठने के वास्ते
अरे ठहरो बोले,
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ದುರ್ಗಪ್ಪ. ನೋಡ್ತಾ ಇದ್ವಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲ್ಲೆಯನ್ನ ಮಾಡಲಾಗಿರುವಂತದ್ದನ್ನ ಆ, ಮೂರು ದಿನಗಳ ಹಿಂದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಏನಾದ್ರೂ ಕಂಪ್ಲೇಂಟ್ ದಾಖಲಾಗಿದೆಯಾ? ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಹಿಂದೂ ವ್ಯಕ್ತಿ ಜೊತೆ ಮುಸ್ಲಿಂ ಯುವತಿ ಕುತ್ಕೊಂಡು ಮಾತಾಡ್ತಾ ಇದ್ರಂತೆ. ಈ ಸಂದರ್ಭದಲ್ಲಿ ಮುಸ್ಲಿಂ ಯುವಕರು ಬಂದು ಹಲ್ಲೆಯನ್ನ ಮಾಡಲಾಗಿರುವಂಥದ್ದು, ಕೆನ್ನೆಗೆಲ್ಲ ಬಾರಿಸಿದ್ದಾರೆ. ತದನಂತರ ಏನಾಗಿದೆಯೋ ಗೊತ್ತಿಲ್ಲ, ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ಈಗ ತೋರಿಸ್ತಾ ಇದೀವಿ ಆ ದೃಶ್ಯಾವಳಿಗಳನ್ನ ಗಮನಿಸಬಹುದು. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆ ಭಾಗದಲ್ಲಿ ಬಸವ ಕಲ್ಯಾಣದಲ್ಲಿ ನಡೆದಿರುವಂತಹ ಒಂದು ಘಟನೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ.
कहीं की सॉरी?
सॉरी नहीं, हम क्या बोल रहे हैं तुम्हारे?
हाँ
कुछ भी नहीं करे,
किधर तुम्हारा गड़ी, तुम्हारा गाँव कौन सा है?
वहाँ मामू के गांव में मा, मेरा मामू का गांव है गढ़गौंडा, मेरा नारायणपुर है।
तुम्हारा गाँव कौन सा है? हाँ नारायणपुर है ना?
नारायणपुर है।
सही बोल रही हूँ भैया, कुछ भी नहीं।
ठीक है, तुम्हारा नारायणपुर है, तुम्हारा गड़ीगढ़ गाँव है।
ठहरो ठहरो ठहरो।
चलो मेरी गाड़ी में बैठो, तुम्हारे घर को चलो, स्कूल को चलो।
ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ. ದುರ್ಗಪ್ಪ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ ಸಿಗ್ತಾ ಇದೆ ಅಂತ?
ಎಸ್ ಪೃಥ್ವಿರಾಜ್, ಈಗಾಗಲೇ ಏನು ಹಾವೇರಿ ಘಟನೆ ಏನೋ ಒಂದು ಈ ಕಳೆದ ಕೆಲವು ದಿನಗಳ ಹಿಂದೆ ಹಾವೇರಿಯಲ್ಲಿಯೂ ಇಂಥ ಒಂದು ನೈತಿಕ ಪೊಲೀಸ್ಗಿರಿ ಘಟನೆ ನಡೆದಿತ್ತು. ಆ ಘಟನೆ ಮಾಸುವ ಮುನ್ನವೇ ಗಡಿನಾಡು ಬೀದರ್ನಲ್ಲಿ ಕೂಡ ಇಂತಹದ್ದೊಂದು ಘಟನೆ ಈಗ ಮರುಕಳಿಸಿದೆ ಅಂತಾನೆ ಹೇಳ್ಬೋದು. ಏನು ಆ, ಮುಸ್ಲಿಂನ ಒಂದು ಯುವಕರ ಗುಂಪು ಒಂದು ಏನು ಪಾರ್ಕ್ಗೆ ಹೋಗಿರ್ತಕ್ಕಂತ ಇಬ್ಬರು ಜೋಡಿಯ ಮೇಲೆ ಒಂದು ಹಲ್ಲೆ ನಡೆರ್ತಕ್ಕಂತ ಒಂದು ಘಟನೆ ಈಗ ಕಳೆದ ಮೂರು ದಿನಗಳ ಹಿಂದೆ ನಡೆದ ನಡೆದಿರುವಂತ ಘಟನೆ ಇದಾಗಿದೆ ಅಂತಾನೆ ಹೇಳ್ಬೋದು. ನಾನು ಇದು ಈ ಒಂದು ಘಟನೆ ಬಸವ ಕಲ್ಯಾಣ ಏನು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಹೊರವಲಯದಲ್ಲಿರ್ತಕ್ಕಂಥ ಒಂದು ಪಾರ್ಕ್ ನಲ್ಲಿ ನಡೆದಿದೆ ಅಂತಾನೆ ಹೇಳ್ಬೋದು. ಹಿಂದೂ ಧರ್ಮೀಯ ವ್ಯಕ್ತಿಯ ಮೇಲೆ ಕುಳಿತು ಜೊತೆ ಕುಳಿತಿದ್ದಕ್ಕೆ ಮುಸ್ಲಿಂ ಒಂದು ಮಹಿಳೆಯ ಮೇಲೆ ಹಲ್ಲೆ ನಡೆಸಿದ್ದು, ಮತ್ತೆ ಅದೇ ಒಂದು ಹಿಂದೂ ಯುವಕರ ವ್ಯಕ್ತಿಯ ಮೇಲೆ ಕೂಡ ಹಲ್ಲೆಯನ್ನ ಆ ಮುಸ್ಲಿಂ ಯುವಕರ ಗುಂಪೊಂದು ನಡೆದಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಏನೋ ಈ ಈ ಒಂದು ವ್ಯಕ್ತಿ ಆಟೋ ಡ್ರೈವರ್ ಆಗಿದ್ದು ಮಹಿಳೆಯನ್ನ ಪಾರ್ಕಿಗೆ ಕರ್ಕೊಂಡು ಹೋಗಿದ್ದಾನೆ ಅನ್ನುವ ಶಂಕೆ ಮೇಲೆ ಮತ್ತು ಅನೈತಿಕ ಸಂಬಂಧ ಇದೆ ಅನ್ನುವ ಶಂಕೆ ಮೇಲೆ ಈ ಒಂದು ಮುಸ್ಲಿಂ ಯುವಕರ ಗುಂಪೊಂದು ಹಲ್ಲೆ ನಡೆಸಿರೋ ಒಂದು ಶಂಕೆ ವ್ಯಕ್ತವಾಗ್ತಾನೆ ಅಂತಾನೆ ಹೇಳ್ಬೋದು. ಈಗಾಗಲೇ ಈ ಘಟನೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಒಂದು ವೈರಲ್ ಆಗ್ತಾ ಇರೋದಂಥದ್ದು. ಮತ್ತೆ ಈ ಒಂದು ಘಟನೆಯ ಕುರಿತು ಯಾವುದೇ ಪೊಲೀಸ್ ಠಾಣೆಯಲ್ಲಿ ಕೂಡ ಇನ್ನೂವರೆಗೆ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಲ್ಲ. ಆದ್ರೆ ಘಟನೆಯ ಬಗ್ಗೆ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಆ ಪ್ರಕರಣವನ್ನ ದಾಖಲಿಸಿಕೊಳ್ತಾರ ಏನ ಇಲ್ವಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ.
ಓಕೆ ಓಕೆ ಧನ್ಯವಾದ ದುರ್ಗಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ಲೈಂಗಿಕ ದೌರ್ಜನ್ಯ ಕೇಸ್ ದೇವರಾಜೇಗೌಡ ಜೈಲಿಗೆ. ರೇಪ್ ಕೇಸ್ ಆಗಿದ್ದಾದ್ರೂ ಯಾಕೆ? ಲಾಯರ್ ಹೇಳಿದ್ದೇನು? ರಾಜಕೀಯ ಕುತಂತ್ರನ? ನ್ಯೂಸ್ ಏಟೀನಲ್ಲಿ exclusive Devaraje Gowda arrest. Pendrive ಪ್ರಕರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದಂತ ದೇವರಾಜೇಗೌಡರು ಮೊನ್ನೆ ರಾತ್ರಿ ಅರೆಸ್ಟ್ ಆಗಿರುವಂಥದ್ದು. ಈ ಒಂದು ಅರೆಸ್ಟ್ನ ಹಿಂದೆ ಸಾಕಷ್ಟು ಅನುಮಾನಗಳು ಕೂಡ ಕಾಡ್ತಾ ಇರುವಂಥದ್ದು. ದೇವರಾಜೇಗೌಡ ಬಂಧನದ ಹಿಂದೆ ಏನಾದ್ರೂ ಪಿತೂರಿ ನಡೆದಿತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಹುಟ್ಟಿಕೊಳ್ಳುವಂತೆ ಮಾಡ್ತಾ ಇರುವಂಥದ್ದು ಕೆಲವೊಂದು ವಿಚಾರಗಳನ್ನ ಗಮನಿಸುವಂತ ಸಂದರ್ಭದಲ್ಲಿ. ರೇಪ್ ಕೇಸ್ನಲ್ಲಿ ದೇವರಾಜೇಗೌಡ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಪ್ರವಾಸ ಅಂತ ದೇವರಾಜೇಗೌಡರು ಹೊರಟಿದ್ದೆ ಅಂತ ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ಪ್ರವಾಸ ಅಂತ ಹೇಳಿ ಎಲ್ಲಿಗೆ ಹೋಗ್ತಾ ಇದ್ರು ಗೊತ್ತಾ? ನ್ಯೂಸ್ ಏಟೀನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ದೆಹಲಿಯಲ್ಲಿ ಮಹಾ ನಾಯಕರ ಭೇಟಿಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಮಹಾನಾಯಕರು ದೆಹಲಿಯಲ್ಲಿ ಅಂದ್ರೆ ಬಿಜೆಪಿ ವರಿಷ್ಠರನ್ನ ಹೋಗಿ ಭೇಟಿಯಾಗ್ಲಿಕ್ಕೆ ಮುಂದಾಗಿದ್ರು ಅಂತ. ಭೇಟಿಯಾಗಿ ಯಾವ ಕಾರಣಕ್ಕೋಸ್ಕರ ದಾಖಲೆಗಳು, ವಿಡಿಯೋ ಹಾಗೆ ಆಡಿಯೋವನ್ನ ರಿಲೀಸ್ ಮಾಡುವಂತ ನಿಟ್ಟಿನಲ್ಲಿ, ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡುವಂತ ನಿಟ್ಟಿನಲ್ಲಿ ಬಿಜೆಪಿ ವರಿಷ್ಠರ ಭೇಟಿಗೆ ಮುಂದಾಗಿದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಅವರನ್ನ ಭೇಟಿಯಾಗಿ ತದನಂತರ ದೆಹಲಿಯಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಿ ಇಲ್ಲಿರುವಂತ ಕೆಲವು ಪ್ರಮುಖ ರಾಜ್ಯದ ಪ್ರಭಾವಿ ನಾಯಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ವಿಡಿಯೋವನ್ನ ರಿಲೀಸ್ ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನ ರೆಡಿ ಮಾಡ್ಕೊಂಡಿದ್ರು ಅಂತ. ಪೆನ್ಡ್ರೈವ್ನ ಸಂಬಂಧ ದಾಖಲೆ ರಿಲೀಸ್ಗೆ ಪ್ಲಾನ್ ಅನ್ನ ಮಾಡಲಾಗಿತ್ತಂತೆ. ರಾಜ್ಯದ ಕೆಲ ರಾಜಕಾರಣಿಗಳ ದಾಖಲೆ ರಿಲೀಸ್ಗೆ ರೆಡಿ ಆಗಿದ್ರಂತೆ ದೇವರಾಜೇಗೌಡರು. ಆಡಿಯೋ ವಿಡಿಯೋ ದಾಖಲೆ ಬಿಡುಗಡೆಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಸೊ ಈ ಕಾರಣಕ್ಕೆ ಏನಾದ್ರೂ ಅವರನ್ನ ದಿಢೀರಂತ ಬಂಧನ ಮಾಡ್ಲಾಗತ್ತಾ? ಎಲ್ ದೇವರಾಜೇಗೌಡರು ದೆಹಲಿಗೆ ಹೋಗ್ಬಿಟ್ಟು ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ವಿಡಿಯೋ ರಿಲೀಸ್ ಮಾಡ್ಬಿಡ್ತಾರೆ ಅನ್ನುವ ಭಯಕ್ಕೋಸ್ಕರ ಅವರನ್ನ ಪೊಲೀಸರ ಮೇಲೆ ಒತ್ತಡವನ್ನ ತಂದುಬಿಟ್ಟು ಅವರನ್ನ ಬಂಧನ ಮಾಡ್ಲಾಯ್ತಾ ಅನ್ನುವಂಥ ಅನುಮಾನಗಳು, ಪ್ರಶ್ನೆಗಳು ಈಗ ಸಾರ್ವಜನಿಕ ವಲಯದಲ್ಲೂ ಕೂಡ ಎದ್ದಿದ್ದಾವೆ. ಏನಾಯ್ತು ಇದ್ರ ಬಗ್ಗೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಮಂಜು, ನೋಡ್ತಾ ಇದೀವಿ ಇಲ್ಲಿ ಪ್ರಮುಖವಾಗಿ ದೇವರಾಜೇಗೌಡರ ಬಂಧನದ ಹಿಂದೆನೂ ಕೂಡ ಏನಾದ್ರೂ ಪಿತೂರಿ ಇತ್ತ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಕಾಡುವಂಥದ್ದು ಈ ವಿಚಾರಗಳನ್ನ ಗಮನಿಸ್ತಾ ಇದ್ರೆ. ಅಂದ್ರೆ ದೆಹಲಿಗೆ ಹೋಗಿ ಅಲ್ಲಿ ವರಿಷ್ಠರನ್ನ ಭೇಟಿಯಾಗಿ ಅಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಿ ಅಲ್ಲಿ ಕೆಲವು ನಾಯಕರ ದಾಖಲೆಯನ್ನ ಬಿಡುಗಡೆ ಮಾಡಿಬಿಟ್ರೆ ಎಲ್ಲಿ ತೊಂದರೆ ಆಗುತ್ತೆ ಅನ್ನುವಂಥ ಮಾಹಿತಿ ಅರ್ಥಬಿಟ್ಟು ಈ ರೀತಿಯಾಗಿ ಏನಾದ್ರೂ ಕೆಡ್ಡವನ್ನ ತೋಡ್ಲಾಯ್ತಾ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಏನ್ ಅಸಲಿಯಾಗಿ ನಡೆದಿರುವಂಥದ್ದು ಅಂತ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಅತ್ಯಾಚಾರ ಪ್ರಕರಣದಲ್ಲಿ ಬಂಧನ ಆಗಿರುವಂತಹ ದೇವರಾಜೇಗೌಡರ ಇಂದಿನ ಒಂದು ಪ್ಲಾನಿಂಗ್ ಅನ್ನ ನೋಡ್ತಾ ಇದ್ದಂತ ಪಕ್ಷದಲ್ಲಿ ಎಲ್ಲೋ ಒಂದು ರೀತಿ ಸರ್ಕಾರವೇ ಅವರನ್ನ ಬಂಧನ ಮಾಡುವಂತೆ ಮಾಡ್ತಾ ಅನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಈಗಾಗಲೇ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ದೇವರಾಜೇಗೌಡ ಒಂದು ವಿಡಿಯೋವನ್ನ ಮಾಡ್ತಾರೆ, ಮೂರು ದಿನಗಳ ಕಾಲ ದೇವಸ್ಥಾನದ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಹಿರಿಯೂರು ಸಮೀಪ ಹೋಗ್ತಿರುವಂತಹ ಸಂದರ್ಭದಲ್ಲಿ ಹೊಳೆನರಸೀಪುರ ಪೊಲೀಸರು ಹಿರಿಯೂರು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟು ಅಲ್ಲಿ ಅವರನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿ ಅವರನ್ನ ನೇರವಾಗಿ ಹಿರಿಯೂರು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅವರ ಕಾರನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಎರಡು ಟ್ರಾಲಿಗಳು ಕೂಡ, ಟ್ರಾಲಿ ಬ್ಯಾಗ್ ಸಿಕ್ಕಿದೆ, ಮತ್ತೊಂದು ಅವರ ಮೊಬೈಲ್ ಫೋನ್ ಕೂಡ ಈಗಾಗಲೇ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಆ ಒಂದು ಮೊಬೈಲ್ ಫೋನ್ ಅನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ದಾಖಲಾತಿಗಳು ಸಿಕ್ಕಿದೆ, ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿದೆ, ಮತ್ತೊಂದಷ್ಟು ಆಡಿಯೋ ಕ್ಲಿಪ್ಪಿಂಗ್ ಕೂಡ ಈಗಾಗಲೇ ಸಿಕ್ಕಿರುವಂತದ್ದು. ಜೊತೆಗೆ ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡಿದಂತ ಟೈಮ್ನಲ್ಲಿ ದೆಹಲಿಗೆ ಹೋಗಿ ಅಲ್ಲಿ ಒಂದು ದೊಡ್ಡ ಮಟ್ಟದ ಪತ್ರಿಕಾಗೋಷ್ಠಿಯನ್ನ ಮಾಡೋದಕ್ಕೂ ಕೂಡ ಎಲ್ಲಾ ರೀತಿಯಂತ ತಯಾರಿಗಳನ್ನು ಕೂಡ ಅಷ್ಟೇ ದೇವರಾಜೇಗೌಡ ಮಾಡ್ಕೊಂಡಿದ್ದ ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರ ತನಿಖೆ ವೇಳೆಯಲ್ಲಿ ಬಯಲಾಗಿರುವಂತದ್ದು. ಬೆಂಗಳೂರಿನಿಂದ ನೇರವಾಗಿ ಪುಣೆಗೆ ಹೋಗ್ಬಿಟ್ಟು ಅಲ್ಲಿಂದ ಪುಣೆಯಿಂದ ದೆಹಲಿಗೆ ಹೋಗಿ ಅಲ್ಲಿ ಬಿಜೆಪಿಯ ವರಿಷ್ಠರನ್ನ ಭೇಟಿ ಮಾಡಿಕೊಂಡು ತನ್ನ ಬಳಿ ಇದ್ದಂತಹ ಏನೆಲ್ಲಾ ರೀತಿಯಂತ ವಿಡಿಯೋಗಳಾಗಿರ್ಬೋದು, ಆಡಿಯೋ ಕ್ಲಿಪ್ ಆಗಿರ್ಬೋದು ಮತ್ತು ಇನ್ನೊಂದಷ್ಟು ದಾಖಲಾತಿಗಳೇನಿತ್ತು ಅದೆಲ್ಲವನ್ನೂ ಕೂಡ ಅಷ್ಟೇ ಅಲ್ಲಿ ವರಿಷ್ಠರ ಗಮನಕ್ಕೆ ತಂದು ಅವರ ಸಮ್ಮುಖದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡೋದಕ್ಕೆ ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರ ತನಿಖೆ ವೇಳೆಯಲ್ಲಿ ಬಯಲಾಗಿರುವಂಥದ್ದು. ಬಹುತೇಕ ಎಲ್ಲೋ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರೆ ಸರ್ಕಾರಕ್ಕೆ ಒಂದು ರೀತಿಯಂತ ಡ್ಯಾಮೇಜ್ ಆಗ್ಬೋದು, ಸರ್ಕಾರದಲ್ಲಿರುವಂತಹ ಒಂದಷ್ಟು ಜನ ಆ ಏನಿದ್ದಾರೆ ದೊಡ್ಡ ಪೊಸಿಷನ್ ಅಲ್ಲಿ ಅವ್ರಿಗೂ ಕೂಡ ಎಲ್ಲೋ ಒಂದು ರೀತಿ ಬ್ಯಾಡ್ ನೇಮ್ ಬರಬಹುದು ಅನ್ನೋಂಥ ಒಂದು ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಒಂದು ಕುತಂತ್ರವನ್ನ ಮಾಡಿಕೊಂಡು ಅವರನ್ನ ಬಂಧನ ಮಾಡಿದ್ರ ಅನ್ನುವಂಥದ್ದು ಕೂಡ ಈಗಾಗಲೇ ಸಹಜವಾಗಿ ಮೂಡ್ತಿರುವಂತ ಒಂದಷ್ಟು ಅನುಮಾನ. ಸದ್ಯಕ್ಕೆ ಈಗಾಗಲೇ ದೇವರಾಜೇಗೌಡರನ್ನ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ನಾಳೆ ಅವರನ್ನ ಬಾಡಿ ವಾರೆಂಟ್ ನ ಮೇಲೆ ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡೋದಕ್ಕೂ ಕೂಡ ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಒಂದ್ ಕಡೆ ಅವರ ಬಳಿ ಇದ್ದಂತ ಒಂದಷ್ಟು ಆಡಿಯೋ ಕ್ಲಿಪ್ಗಳಿದೆ, ಒಂದಷ್ಟು ವಿಡಿಯೋ ಕ್ಲಿಪ್ಸ್ ಇದೆ, ಇನ್ನೊಂದಷ್ಟು ಕಾನ್ವರ್ಸೇಷನ್ ಮಾಡಿರುವಂತ ಒಂದಷ್ಟು ದಾಖಲಾತಿಗಳಿದೆ. ಮತ್ತೊಂದು ಕಡೆ ಆತನ ಮೇಲೆ ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಗಿದೆ. ಯಾಕಂದ್ರೆ ಏಪ್ರಿಲ್ ಒಂದನೇ ತಾರೀಕಿನಂದು ಹೊಳೆ ನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ಓರ್ವ ಮಹಿಳೆ ಬಂದು ಲೈಂಗಿಕ ದೌರ್ಜನ್ಯದ ಅಡಿಯಲ್ಲಿ ಒಂದು ದೂರನ್ನ ಕೊಟ್ಟಿರ್ತಾರೆ.
ಓಕೆ
ತದನಂತರ ಆಕೆ ಕೊಟ್ಟಂತ ಸ್ಟೇಟ್ಮೆಂಟ್ ಅತ್ಯಾಚಾರ ಕೂಡ ಮಾಡಿದ್ದಾರೆ ಅಂತ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆ ಒಂದು ನಿಟ್ಟಿನಲ್ಲಿ three seventy six I P C section ಅಡಿಯಲ್ಲಿ ಕೂಡ ಅಷ್ಟೇ ಕೇಸನ್ನ ದಾಖಲು ಮಾಡಿಕೊಂಡು ಸದ್ಯಕ್ಕೆ ಆತನನ್ನ ಬಂಧನ ಮಾಡಿದ್ದು. ನಾಳೆ ಆತನನ್ನ ಬಾಡಿ ವಾರೆಂಟ್ ನ ಮೇಲೆ ತಗೊಂಡು ಎನ್ಕ್ವೈರಿಯನ್ನ ಮಾಡೋದಕ್ಕೆ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಹೊಳೆ ನರಸೀಪುರ ಟೌನ್ ಪೊಲೀಸರು ಮಾಡ್ಕೊಂಡಿದ್ದಾರೆ.
ಓಕೆ
ಪೃಥ್ವಿ.
ನೋಡೋಣ, ಈಗ ಆಲ್ರೆಡಿ ರಾಜಕೀಯ ಪಿತೂರಿ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ನಾಯಕರು ಕೂಡ, ಯಾವ ರೀತಿಯಾಗಿ ಇದು ರಾಜಕೀಯ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಚುನಾವಣೆ ವಿಚಾರ ಮತ್ತು ಒಂದ್ ಕಡೆ ಅಸಹ್ಯ ಅನಿಸುವಂತ, ಏಸ್ಗೆ ಅನಿಸುವಂತ ಈ ಒಂದು ಪೆನ್ಡ್ರೈವ್ ವಿಚಾರವನ್ನ ಸೈಡಿಗಿಟ್ಟು ನೋಡೋದಾದ್ರೆ ತುಂಬಾ ಖುಷಿಯ ವಿಚಾರ ರಾಜ್ಯಕ್ಕೆ ಅಂತ ನಾವು ನೋಡೋದಾದ್ರೆ, ರಾಜ್ಯಕ್ಕೆ ಮಳೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ಇಲ್ಲಿ ಇನ್ನೂ ಕೂಡ ಐದು ದಿನ ರಾಜ್ಯದಲ್ಲಿ ಉತ್ತಮ ಮಳೆ ಆಗುವಂತ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ವಾತಾವರಣ ಕಂಪ್ಲೀಟ್ ಆಗಿ ಕೂಲ್ ಕೂಲ್ ಆಗಿದೆ ಕಳೆದ ಒಂದು ಐದಾರು ದಿನದಿಂದಲೂ ಕೂಡ ಅಷ್ಟೇ. ಈಗ ಮತ್ತೆ ಬೆಂಗಳೂರಿನ ವೆದರ್ ವಾಪಸ್ ಬಂದಿದೆ. Because ಬಿಸಿಲಿನ ತಾಪಕ್ಕೆ ಬೆಂದು ಹೋಗ್ಬಿಟ್ಟಿದ್ರು ಇಡೀ ಕರ್ನಾಟಕದಾದ್ಯಂತ ಇದ್ದಂತಹ ಒಂದು ಬಿಸಿಲಿತ್ತಲ್ಲ, ನಲ್ವತ್ತಾರು ನಲ್ವತ್ತೇಳು ಡಿಗ್ರಿವರೆಗೂ ಕೂಡ ಹೋಗಿತ್ತು ಕಲಬುರಗಿ, ರಾಯಚೂರು ಈ ಸೈಡಲ್ಲೆಲ್ಲ. ಸೊ ಅಲ್ಲೂ ಕೂಡ ಈಗ ಸ್ವಲ್ಪ ಮಳೆ ಆಗ್ತಾ ಇರುವಂತ ಕಾರಣಕ್ಕೋಸ್ಕರ ರಾಜ್ಯ ಕಂಪ್ಲೀಟ್ ಆಗಿ ಸ್ವಲ್ಪ ಕೂಲ್ ಕೂಲ್ ಆಗಿ ಕಾಣಿಸ್ತಾ ಇದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹಲವೆಡೆ ಮಳೆಯ ನಿರೀಕ್ಷೆ ಇದೆ. ಐದು ದಿನ ಹಲವೆಡೆ ಉತ್ತಮ ಮಳೆಯಾಗುವಂತ ಮುನ್ಸೂಚನೆ ಸಿಕ್ಕಿದೆ. ಮಳೆ ಶುರುವಾಗಿದ್ದು ರೈತರ ಮೊಗದಲ್ಲಿ ಸಂತಸ, ಹಾಗೆ ಜನರ ಮೊಗದಲ್ಲೂ ಕೂಡ ಅಷ್ಟೇ. Because ಒಂದ್ ಕಡೆ ಈ ಒಂದು ಬಿಸಿಲಿನ ತಾಪದಿಂದ ಪಾರಾಗ್ಬೇಕಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆ ಆದ್ರೆ ಸಾಕು ಮನೆಯಿಂದ ಹೊರ ಬರ್ಲಿಕ್ಕೆ ಕಷ್ಟ ಆಗೋದು. ಆ ರೀತಿಯಾಗಿ ಸುಡೋ ಬಿಸಿಲು ಬೆಳ್ಳಂ ಬೆಳಗ್ಗೆನೆ ಕಾಣಿಸ್ತಾ ಇತ್ತು. ಈಗ ಮಳೆ, ಮಳೆಯ ಸಿಂಚನ ಎಲ್ಲ ಕಡೆನೂ ಕೂಡ ಇರುವಂತ ಕಾರಣಕ್ಕೋಸ್ಕರ ತುಂಬಾ ಬಿಸಿಲಿನ ತಾಪಮಾನ ಇತ್ತಲ್ಲ, ಅದು ಕೂಡ ಕಡಿಮೆ ಆಗಿದೆ. ಬೆಂಗಳೂರಿನಲ್ಲಂತೂ ನಿರಂತರವಾಗಿ ಕಳೆದ ಮೂರ್ನಾಲ್ಕು ದಿನದಿಂದಲೂ ಕೂಡ ಮಳೆ ಬರ್ತಾನೆ ಇದೆ. ನಿನ್ನೆ ಒಂದು ಸ್ವಲ್ಪ ಬಂದಿಲ್ಲ ಬಿಟ್ರೆ ಇನ್ನು ಕಳೆದ ನಾಲ್ಕು ದಿನದಿಂದಲೂ ಕೂಡ ಮಳೆ ಬರ್ತಾ ಇತ್ತು. ಹಾಗೆ ರಾಜ್ಯದ ಹಲವು ಕಡೆ ಕೂಡ ಮಳೆ ಸುರಿದಿದೆ. ಈ ಮಳೆ ಇನ್ನೂ ಜಾಸ್ತಿ ಬರಲಿ, ಎಲ್ಲ ಕಡೆನೂ ಕೂಡ ಡ್ಯಾಮ್ಗಳು ತುಂಬಿಕೊಳ್ಳಿ, ಕೆರೆ ಕಟ್ಟೆಗಳು ತುಂಬಿಕೊಳ್ಳಿ. ಸಾಕಷ್ಟು ಬರಗಾಲ ಇದೆ, ಕುಡಿಯುವ ನೀರಿಗೂ ಕೂಡ ಪರಿತಪಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಕೆಲವೊಂದು ಕಡೆ ಅಂತೂ ವಾರಕ್ಕೊಮ್ಮೆ, ಹತ್ತು ದಿನಕ್ಕೊಮ್ಮೆ ಈ ರೀತಿಯಾಗಿ ನೀರು ಬಿಡ್ತಾ ಇದ್ದಾರೆ. ನೀರು ಇಲ್ಲದಿರುವಂಥ ಕಾರಣಕ್ಕೋಸ್ಕರ ಆ ಒಂದು ನೀರಿನ ಬವಣೆ ಕೂಡ ನಿವಾರಣೆ ಆಗಲಿ ಈ ಮಳೆ ಹಿನ್ನೆಲೆಯಲ್ಲಿ ಅನ್ನುವಂಥದ್ದನ್ನು ನಾವು ಕೇಳ್ಕೋಬೇಕಾಗಿದೆ.
ಒಂದ್ ಕಡೆ ಮಳೆ ಶುರುವಾಗಿದೆ, ಮತ್ತೊಂದ್ ಕಡೆ ಇನ್ನೂ ಕೂಡ ನೀರಿಗೋಸ್ಕರ ಸಾಕಷ್ಟು ಕಡೆ ಹಾಹಾಕಾರ ಇರುವಂಥದ್ದು. ಅದರಲ್ಲೂ ಸ್ಪೆಷಲಿ ಬೆಳಗಾವಿಯಲ್ಲಿ ಹನಿ ಹನಿ ಕುಡಿಯುವ ನೀರಿಗೂ ಕೂಡ ಹಾಹಾಕಾರ ಇದೆ. ಹದಿನೈದು ತಾಲೂಕುಗಳಲ್ಲಿ ನೀರಲ್ಲದೆ ಬತ್ತಿ ಹೋಗಿದ್ದಾವೆ ಕೆರೆಗಳು ಮತ್ತೆ ನದಿಗಳು. ಹೇಳ್ತಾ ಇದ್ನಲ್ಲ, ಮರೆ ಮಳೆಗೋಸ್ಕರ ತುಂಬಾ ನಿರೀಕ್ಷೆಯನ್ನ ಇಟ್ಕೊಂಡು ಸಾಕಷ್ಟು ಕಡೆ ಪೂಜೆ ಹೋಮ ಹವನವನ್ನ ಮಾಡ್ತಾ ಇದ್ರು ಜನರು. ಯಾವಾಗ ಮಳೆ ಬರುತ್ತಪ್ಪ ಅಂತ ಪ್ರಾರ್ಥನೆ ಮಾಡುವಂತ ಪರಿಸ್ಥಿತಿ ಇತ್ತು. ಕುಡಿಯುವ ನೀರಿಗೋಸ್ಕರ ಹಾಹಾಕಾರ ಇತ್ತು. ನಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲೂ ಕೂಡ ಅಷ್ಟೇ ನೀರಿಗೋಸ್ಕರ ಜನರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಸಚಿವರೇ ಇರಲಿ, ಶಾಸಕರೇ ಇರಲಿ, ಕೇಂದ್ರ ಸಚಿವರೇ ಇರಲಿ ಅಥವಾ ಮುಖ್ಯಮಂತ್ರಿಗಳೇ ಇರಲಿ, ಬರಗಾಲ ಅಂತ ಬಂದಂತ ಸಂದರ್ಭದಲ್ಲಿ ಎಲ್ಲ ಕಡೆನೂ ಕೂಡ ನೀರಿಗೋಸ್ಕರ ಪರದಾಟ ಇದೆ. ಅದೇ ರೀತಿಯಾಗಿ ಬೆಳಗಾವಿಯ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಷ್ಟೇ ಪ್ರತಿದಿನ ಎರಡು ಕಿಲೋಮೀಟರ್ ದೂರದಿಂದ ಕುಡಿಯುವ ನೀರನ್ನ ತರಬೇಕಾದಂತ ಪರಿಸ್ಥಿತಿ ಇದೆಯಂತೆ. ವಾಹನಗಳ ಜೊತೆ ಕಾಲ್ನಡಿಗೆಯಲ್ಲಿ ಹೋಗಿ ನೀರನ್ನ ತರ್ತಾ ಇದ್ದಾರೆ ಜನ. ಬಡಾಲ ಅಂಕಲಗಿ ಗ್ರಾಮದ ಬಸವಂತ ನಾಯಕ ಜಮೀನಿನ ಬೋರ್ವೆಲ್ನಲ್ಲಿ ಸಿಗ್ತಾ ಇರುವಂತ ಅಲ್ಪ ಸ್ವಲ್ಪ ನೀರನ್ನ ಹಿಡಿದು ತರ್ತಾ ಇದ್ದಾರೆ ಜನ. ನದಿ ಕೆರೆಗಳ ಜೊತೆ ಬೋರ್ವೆಲ್ಗಳು ಕೂಡ ಬತ್ತಿ ಹೋಗಿ ಭೀಕರ ಬರಗಾಲ ಎದುರಾಗಿದೆ. ಈ ಸಂದರ್ಭದಲ್ಲಿ ಸೂಕ್ತವಾಗಿ ಅಲ್ಲಿ ಸ್ಪಂದಿಸಬೇಕಾಗಿದೆ ತಾಲೂಕಿನ ಆಡಳಿತ. Because ಬರಗಾಲ ಅಂತ ಘೋಷಣೆ ಆದಾಗ ಕುಡಿಯುವ ನೀರಿಗೆ ಮೊದಲ ಆದ್ಯತೆ ಇರುತ್ತೆ. ಎಲ್ಲೆಲ್ಲಿ ಸಮರ್ಪಕವಾಗಿ ನೀರು ಸಿಗ್ತಾ ಇಲ್ಲ, ಕುಡಿಯುವ ನೀರಿಗೋಸ್ಕರ ಹಾಹಾಕಾರ ಇದೆ, ಅಲ್ಲಿ ಟ್ಯಾಂಕರ್ಗಳ ಮುಖಾಂತರ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಆದ್ರೆ ಅದು ಆಗ್ತಾ ಇಲ್ವಂತೆ ಬೆಳಗಾವಿಯಲ್ಲಿ. ನಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ನೀರಿಗೆ ಎಷ್ಟು ಮಟ್ಟಿಗೆ ಬರಗಾಲ ಇದೆ, ಬಡಾಲ ಅಂಕಲಗಿ ಗ್ರಾಮದ ಬಸವಂತ ನಾಯಕ ಜಮೀನಿಗೆ ಜನ ಹೇಗೆ ನೀರಿಗಾಗಿ ಮುಗಿಬೀಳ್ತಾ ಇದ್ದಾರೆ, ಬಂದವರಿಗೆಲ್ಲ ಬಸವಂತ್ ಹೇಗೆ ನೀರನ್ನ ಪೂರೈಸ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದ, ನೋಡ್ಕೊಂಬರೋಣ.
ಬೆಳಗಾವಿ ಜಿಲ್ಲೆಯಲ್ಲಿ ಈ ಬಾರಿ ಭೀಕರ ಬರ ಆವರಿಸಿದ್ದು ಜನ ಕುಡಿಯುವ ನೀರಿಗಾಗಿ ಪರದಾಟ ಪಡುವಂಥ ಸ್ಥಿತಿ ಸದ್ಯ ನಿರ್ಮಾಣವಾಗಿದೆ. ನಾನೀಗ ಬೆಳಗಾವಿ ತಾಲೂಕಿನ ಬಡಾಲಂಕಲಗಿ ಗ್ರಾಮದಲ್ಲಿದ್ದೇನೆ. ಗ್ರಾಮದ ಜನ ನೋಡ್ಬೋದು ಬೆಳಗ್ಗೆ ಯಾವ ರೀತಿ ಕುಡಿಯುವ ನೀರಿಗಾಗಿ ಮುಗಿಬಿದ್ದಿದ್ದಾರೆ. ಇನ್ನು ಗ್ರಾಮದಲ್ಲಿ ಇರ್ತಕ್ಕಂಥ ಇಪ್ಪತ್ತು ಬೋರ್ವೆಲ್ಗಳು ಸದ್ಯ ಬತ್ತಿ ಹೋಗಿರ್ತಕ್ಕಂಥದ್ದು. ಹೀಗಾಗಿ ಖಾಸಗಿಯವರ ಜಮೀನಿನಲ್ಲಿ ಏನು ಕುಡಿಯೋ ನೀರನ್ನು ತುಂಬೋಕೆ ಜನವನ್ನು ಮುಗಿಬೀಳ್ತಾರೆ. ಬೆಳಗ್ಗೆ ಆರರಿಂದ ಹನ್ನೆರಡರವರೆಗೆ, ಸಂಜೆ ನಾಲ್ಕರಿಂದ ರಾತ್ರಿ ಹನ್ನೆರಡರವರೆಗೆ ಇಲ್ಲಿ ಖಾಸಗಿಯವರ ಬೋರು ಅಂದರೆ ಬಸವಂತ ನಾಯಕನವರ ಬೋರು ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಇಲ್ಲಿ ಬಂದು ನೀರು ತುಂಬಿಕೊಂಡು ಹೋಗುವಂಥದ್ದು ಗ್ರಾಮಸ್ಥರಿಗೆ ಅನಿವಾರ್ಯವಾಗಿದೆ. ಏನು ಗ್ರಾಮದಲ್ಲಿ ಯಾವುದೇ ರೀತಿ ನೀರಿನ ಲಭ್ಯತೆ ಇಲ್ಲ. ಹೀಗಾಗಿ ಗ್ರಾಮದ ಖಾಸಗಿ ಒಂದು ಕಿಲೋಮೀಟರ್ ದೂರದಿಂದ ನೀರನ್ನ ಕೊಡಗಳ ಮೂಲಕ ತುಂಬಿಕೊಂಡು ಹೋಗುವಂಥ ದೃಶ್ಯಗಳು ಇಲ್ಲಿ ಬೆಳಗ್ಗೆ ಸಾಮಾನ್ಯವಾಗಿರುತ್ತೆ. ಏನು ಈ ಕೆರೆಗಳು ಕೂಡ, ಈ ಗ್ರಾಮದಲ್ಲಿರ್ತಕ್ಕಂಥ ಕೆರೆಗಳು ಕೂಡ ಬತ್ತಿ ಹೋಗಿವೆ. ಏನು ನೀರು ತುಂಬೋದು ಈ ಒಂದು ಗ್ರಾಮಸ್ಥರಿಗೆ ಈಗ ಸದ್ಯ ಅನಿವಾರ್ಯವಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ಮಹಿಳೆಯರಿದ್ರೆ, ಅಮ್ಮ, ಎಷ್ಟು ದಿನದಿಂದ ನೀರು ತುಂಬ್ತೀರಿ ಇಲ್ಲಿ? ನಿಮ್ಮೂರಾಗ ನೀರೇನಿಲ್ಲ, ಬೇರೆ ಕಡೆ ಇಲ್ಲ.
ಇಲ್ಲೇ ಬ ನೀರು ಸಿಗೋದು ರೀ.
ಈಗ ಅಂದ್ರೆ ಕುಡಿಯೋಕೆ ಎಷ್ಟು ಎಷ್ಟು ಬೇಕ್ರಿ ನೀರು ನಿಮ್ಗೆ?
ಹತ್ತು ಕೊಡ ಒಯ್ತೇವೆ ರೀ ಕುಡಿಯಾಕಟ್ಟ ರೀ.
ಇವ್ರೇನು ಯಾವಾಗ್ಲೂ ಬಿಡ್ತಾರೆ ನಿಮ್ಗೆ?
ಯಾವಾಗಲೂ ಬಿಡ್ತಾರೆ.
ಏನಮ್ಮ,
ಕಾಯ್ಮತ್ತಿದ ನೀರನ್ನು ಒಯ್ತೇವೆ ರೀ ನಾವು. ಇಲ್ಲೇ ಮನೆ ನೀರು ಒಯ್ತೇವೆ ರೀ. ಇವ್ರು ಬಿಡದಿರ ನೀರೇ ಇಲ್ಲ ರೀ ನಮಗೆ. ನಮಗೆ ನೀರಿಂದು ಭಾಳ ತಾಪ ಐತ್ರಿ ನಮ್ದು.
ಈಗ ಊರಾಗ ನಳದ ಮೂಲಕ ನೀರು ಬರಲ್ಲ.
ಇಲ್ಲ ಇಲ್ಲ ರೀ, ಬರಾತಿಲ್ಲ ರೀ.
ನೀರು ಒಂದು ವರ್ಷ ಎರಡು ವರ್ಷ ಆಗ್ಬೇಕಂತ ಬಿಡ್ರಿ ಹಿಂಗಾರಿ ನೀರಿಂದು.
ಎಷ್ಟು ದಿವಸ ತಮ್ಮ ನೀರು ಪ್ರಾಬ್ಲಮ್?
ನೀರಿನ ಪಾಟ್ ಪಾಟ್ ಹಿಂಗೆ ನಡ್ದೈತಿ ಬಿಡ್ರಿ ನಮ್ದು.
ಇವ್ರು ಬಿಡದ್ರ ನಾ ನೀರೇ ಕಾಣಲ್ಲ ರೀ.
ಇಲ್ಲಿ ನೀರಿಂದನ ನಮಗೆ ಪುಣ್ಯ ಐತ್ರಿ.
ಇದಿಷ್ಟು ಏನಂತಂದ್ರೆ ಈ ಒಂದು ಗ್ರಾಮದ ಮಹಿಳೆಯರ ಮಾತು ನೋಡ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಜನ ಈ ಒಂದು ನೀರಿಗಾಗಿ ಈಗ ಮುಗಿಬಿದ್ದಿರ್ತಕ್ಕಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ಈ ಜಮೀನಿನ ಮಾಲಕ ಬಸವಂತ ನಾಯಕ್ ಇದ್ದಾರೆ. ಬ್ರದರ್, ಎಷ್ಟು ದಿನದಿಂದ ನೀರು ಕೊಡ್ತೀರಿ? ಎಷ್ಟು ಜನ ಬರ್ತಾರೆ ಡೈಲಿ?
ಹತ್ತು ವರ್ಷದಿಂದ ಕೊಡ್ತೇವೆ ನಾವು. ಬರಗಾಲ ಇದ್ರೂ ಕೊಡ್ತೇವೆ ರೀ, ಬರಗಾಲ ಇಲ್ದರೂ ಕೊಡ್ತೇವೆ ರೀ, ಅದೇನಿಲ್ಲ ರೀ. ಮತ್ತು ಯಾರ್ದೋ ಒಂದು ಮದುವೆ ಶಾವ್ಗೆ ಉಣ್ಣೋದು, ಅವ್ರು ತೀರ್ಕೊಂಡ್ರೆ ಅವ್ರು ನೀರು ಅಂದ್ರೆ ಅವ್ರು ಬೇಕಾದ್ರೆ ಎನಿ ಟೈಮ್ ಬಂದು ಟ್ಯಾಂಕ್ನಾಗ ನೀರು ಒಯ್ತಾರೆ ರೀ. ಮತ್ತು ಈ ಸದ್ಯ ಮೆಟ್ಟಿಗೆ ಊರೊಳಗೆ ನೀರೇ ಇಲ್ಲ ರೀ. ಸದ್ಯ ಮೆಟ್ಟಿಗೆ ಅರ್ಧ ಊರು ನಾವೇ ಹಿಡ್ದಂಗೆ ರೀ. ಅದೇನು ನಾವು ದೇವ್ರು ಕೊಟ್ಟಿದ್ದಾನೋ ನಾವು ಕೊಡತ್ತೇವೆ ರೀ. ಇವತ್ತು ನಮ್ಮ ಜಮೀನ್ದೊಳಗೆ ನಮ್ಮ ಬೆಳೆ ಕಬ್ಬು ಒಣಗಿರು ನಾವೇನು ವಿಚಾರ ಮಾಡಿಲ್ಲ ರೀ. ಅಂಕಲಿ ಊರಿಗೆ ಯಾವತ್ತು ಈಗಾರು ಕೊಡ್ತೇವೆ, ಮುಂದಾರು ಕೊಡ್ತೇವೆ ರೀ.
ಅಂದ್ರೆ ನಿಮ್ಮೂರಲ್ಲಿ ಎಷ್ಟು ಬೋರ್ ಇದೆ? ಎಷ್ಟು ಹಾ ಪಂಚಾಯತ್.
ಪಂಚಾಯತಿ ಬೋರ್ ರೀ. ನಮ್ಮ ಊರೊಳಗೆ ಒಂದು ಇಪ್ಪತ್ತು ಬೋರ್ ಹತ್ರ ನಮ್ಮ ಪಂಚಾಯತಿ ಬೋರ್ವೆಲ್ ರೀ. ಅದ್ರೊಳಗೆ ಎಲ್ಲ ಆಲ್ರೆಡಿ ಎಲ್ಲ ಬೋರ್ವೆಲ್ ಹೋಗ್ಯಾವ ರೀ. ಇನ್ನೊಂದು ಇದ್ದು ಪಿ ಡಿ ಒ ಅಧ್ಯಕ್ಷರು ಇದ್ದಂಥವ್ರು ಊರೊಳಗೆ ಏನು ನಮ್ಮ ಸೌಳ್ ನೀರು ಬರ್ತಾವಲ್ಲ, ಅವನ್ನ ಜವಾಬ್ದಾರಿ ತೊಗೊಂಡು ನಮ್ಮ ವಾಟರ್ ಮ್ಯಾನ್ಗಳು ಕಳಿಸಿ ಅದನ್ನ ರಿಪೇರಿ ಮಾಡಿಸಿ ಎಷ್ಟೋ ಬರಲಿ, ಇವತ್ತು ಒಂದು ತಾಸು ಬರಲಿ, ಅರ್ಧ ತಾಸು ಬರಲಿ, ಆ ನೀರು ಕೊಟ್ಟಿರೋ ಸರಿ ಆಕೈತೆ ರೀ. ಇವತ್ತು ನಾವು ಗ್ರಾಮ ಪಂಚಾಯತಿ ಮೆಂಬರ್, ಇವತ್ತು ನಾವೇನಾರ ಮಾಡಿ ನೀರು ಕೊಟ್ಟೇವಂದ್ರೆ ನಮ್ಮನ್ನ ಹತ್ರ ಒಳಗೆ ಕೈ ಹಾಕಿ ಕೊಡಲ್ಲ ಅವ್ರು.
ಏನಂದ್ರೆ ಈ ಒಂದು ಜಮೀನಿನ ಮಾಲಕ ಮತ್ತು ಗ್ರಾಮ ಪಂಚಾಯತ್ ಸದಸ್ಯ ಬಸವಂತ್ ನಾಯಕ್ ಹೇಳ್ತಕ್ಕಂಥದ್ದು. Chandrakant Sugandhi, news eighteen Kannada, Belagavi.
ನೋಡಿದ್ರಲ್ಲ ಚಿಕ್ಕಮಂಗ್ ಯಾವ ರೀತಿಯ ಪರಿಸ್ಥಿತಿ ಇತ್ತು ಬೆಳಗಾವಿಯಲ್ಲಿ ಅಂತ. ಇನ್ನು ಚಿಕ್ಕಮಂಗ್ಳೂರಲ್ಲೂ ಕೂಡ ಅಷ್ಟೇ, ಮಲೆನಾಡಿನ ಪ್ರಮುಖ ಜಿಲ್ಲೆ ಚಿಕ್ಕಮಗಳೂರು. ಚಿಕ್ಕಮಂಗ್ಳೂರಿನಲ್ಲಿ ಪ್ರಮುಖವಾಗಿ ಬರಗಾಲ ಪೀಡಿತ ಬರಪೀಡಿತ ತಾಲೂಕು ಅಂದ್ರೆ ಕಡೂರು. ಕಡೂರಿನ ಸಾಕಷ್ಟು ಭಾಗಗಳಲ್ಲಿ ಕುಡಿಯುವ ನೀರಿಗೋಸ್ಕರ ಹಾಹಾಕಾರ ಇದೆ. ಅದರಲ್ಲೂ ಅಜ್ಜಂಪುರ ತಾಲೂಕಿನ ಕೆಂಚಾಪುರ ಗ್ರಾಮದಲ್ಲಿ ನೀರಿಲ್ಲ. ಇದು ಚಿಕ್ಕಮಗಳೂರು ಜಿಲ್ಲೆಯ ಬಾರ್ಡರ್, ಇದು ಅಜ್ಜಂಪುರ ಅನ್ನುವಂಥದ್ದು, ಅಜ್ಜಂಪುರ ತಾಲೂಕು. ಆ ಅಜ್ಜಂಪುರ ತಾಲೂಕಿನ ಕೆಂಚಾಪುರ ಗ್ರಾಮದಲ್ಲಿ ಕುಡಿಲಿಕ್ಕೂ ಕೂಡ ನೀರಿಲ್ಲ. ಇನ್ನೂರಕ್ಕೂ ಹೆಚ್ಚು ಮನೆಗಳಿರುವಂತ ಕೆಂಚಾಪುರ ಗ್ರಾಮ ಇದು. ಬೋರ್ವೆಲ್ಗಳಲ್ಲಿ ನೀರಿಲ್ಲ, ಜನರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಟ್ಯಾಂಕರ್ ನೀರಿನ ಮೊರೆ ಹೋಗಿರುವಂತದ್ದು ಗ್ರಾಮಸ್ಥರು. ಕೊಡ ಹಿಡಿದು ಗಂಟೆಗಟ್ಟಲೆ ಕಾಯಬೇಕಾದಂತ ಪರಿಸ್ಥಿತಿ ಇದೆ. ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಹೀಗಾಗಿನೇ ಈಗ ಮಳೆ ಬರ್ತಾ ಇದೆಯಲ್ಲ, ಇನ್ನಷ್ಟು ಬೇಡ್ಕೊಳ್ಳಂಗಾಗಿದೆ ಆ ದೇವರನ್ನ, ಇನ್ನಷ್ಟು ಮಳೆ ಬರಲಪ್ಪ, ಕೆರೆ ಕಟ್ಟೆಗಳು ತುಂಬಲಪ್ಪ, ಬೋರ್ವೆಲ್ಗಳು ಓಡ್ಲಪ್ಪ ಅಂತ. Because ಒಂದ್ ಕಡೆ ರೈತರಿಗೆ ಮಾತ್ರ ಅಲ್ಲ ಪ್ರಾಬ್ಲಮ್ಮು, ಕುಡಿಯುವ ನೀರಿಗೋಸ್ಕರ ಹಾಹಾಕಾರ ಅಂದ್ರೆ ಜನರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಕುಡಿಯುವ ನೀರಿಗೋಸ್ಕರ ಒಂದು ಪರಿತಪಿಸುವಂತ ಪರಿಸ್ಥಿತಿ ಇರುವಂತ ಕಾರಣಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಮಳೆಗೋಸ್ಕರ ನಿರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಯಾದಗಿರಿ ಜಿಲ್ಲೆಯಾದ್ಯಂತ ಕುಡಿಯುವ ನೀರಿಗೋಸ್ಕರ ಹಾಹಾಕಾರ ಇದೆ. ಕುಡಿಲಿಕ್ಕೆ ನೀರಿಲ್ಲದೆ ಜನ ಜಾನುವಾರುಗಳು ಪರದಾಡುವಂತ ಪರಿಸ್ಥಿತಿ ಇದೆ. ಈ ಬರಗಾಲದಲ್ಲೊಬ್ಬ ಭಗೀರಥ ಮೂಕ ಪ್ರಾಣಿಗಳಿಗೆ ದೇವರಾಗಿದ್ದಾರೆ. ಮೂಕ ಪ್ರಾಣಿಗಳ ರೋಧನೆಯನ್ನ ಕಂಡು ಜಮೀನಲ್ಲಿ ನೀರಿನ ತೊಟ್ಟಿಯನ್ನ ನಿರ್ಮಿಸಿದ್ದಾರೆ ಜಾಫರ್. ಯಾದಗಿರಿ ತಾಲೂಕಿನ ಯರಗೋಳ ಗ್ರಾಮದ ನಿವಾಸಿ ಜಾಫರ್ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ಕೇವಲ ಯರಗೋಳ ಮಾತ್ರವಲ್ಲದೆ ಸುತ್ತಮುತ್ತಲಿನ ಗ್ರಾಮದ ಜನರು ಕೂಡ ತಮ್ಮ ಜಾನುವಾರುಗಳಿಗೆ ನೀರುಣಿಸ್ಲಿಕ್ಕೆ ಇಲ್ಲಿಗೆ ಬರ್ತಾ ಇದ್ದಾರಂತೆ.
ರಾಜ್ಯದಲ್ಲಿ ಎರಡು ಹಂತದ ಲೋಕಸಭೆ ಎಲೆಕ್ಷನ್ ಮುಗ್ದೋಯ್ತು. ಇದಾದ ನಂತರ ಈಗ ಲೆಕ್ಕಾಚಾರಗಳು ಶುರು ಆಗ್ಬಿಟ್ಟಿದೆ. ಯಾರು ಯಾವ ಕ್ಷೇತ್ರದಲ್ಲಿ ಎಷ್ಟು ಮತಗಳಿಂದ ಗೆಲ್ತಾರೆ, ಯಾವ ರೀತಿಯಾಗಿದೆ ಅಲ್ಲಿನ ಚಿತ್ರಣ ಅನ್ನುವಂಥದ್ರ ಬಗ್ಗೆ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇದೆ. ಸ್ಪೆಷಲಿ ಬಿಜೆಪಿಯವರು ನಮ್ಗೆ ಯಾವ ರೀತಿಯ ಗ್ಯಾರಂಟಿಗಳು ಮತ ಬ್ಯಾಂಕ್ ಅನ್ನ ಹೊಡೆದಿದ್ದಾವೆ ಅನ್ನುವಂಥದ್ರ ಬಗ್ಗೆ ಲೆಕ್ಕಾಚಾರವನ್ನ ಹಾಕೊಳ್ತಾ ಇದ್ದಾರೆ. ಸ್ಪೆಷಲಿ ಒಂದೊಂದು ಕ್ಷೇತ್ರದಲ್ಲೂ ಕೂಡ ಒಂದೊಂದು ರೀತಿಯಾದಂಥ ಲೆಕ್ಕಾಚಾರ ಇದೆ. ನಾವು ಕೂಡ ಗ್ರೌಂಡ್ಗೆ ಹೋದಂತ ಸಂದರ್ಭದಲ್ಲೇ ಗೊತ್ತಾಗಿದ್ದು ಬಿಜೆಪಿಯ ಮಹಿಳಾ ವೋಟ್ ಬ್ಯಾಂಕ್ ಅನ್ನ ಡ್ಯಾಮೇಜ್ ಮಾಡಿದೆ ಗ್ಯಾರಂಟಿ ಅನ್ನುವಂಥದ್ದು. ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಐದು ಗ್ಯಾರಂಟಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಿತ್ತು. ಇನ್ನ ಲೋಕಸಭೆ ಎಲೆಕ್ಷನ್ ಅಲ್ಲಿ ಲೋಕಸಭೆ ಎಲೆಕ್ಷನ್ಗೋಸ್ಕರ ಇಪ್ಪತ್ತೈದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ದು ಕಾಂಗ್ರೆಸ್. ಅದು ಕೂಡ ಹೊಡೆತ ಕೊಟ್ಟಿರುವಂತ ಎಲ್ಲ ಸಾಧ್ಯತೆ ಇದೆ ಅನ್ನುವಂಥದ್ದು ಬಿಜೆಪಿ ವಲಯದಲ್ಲಿ ಆಗ್ತಾ ಇರುವಂತ ವಿಶ್ಲೇಷಣೆ ಹಾಗೆ ಚರ್ಚೆ. ಆದ್ರೆ ಎಷ್ಟರ ಮಟ್ಟಿಗೆ ಹೊಡೆತ ಕೊಟ್ಟಿದೆ ಅನ್ನುವಂಥದ್ದಷ್ಟೇ ಗೊತ್ತಾಗ್ಬೇಕಾಗಿದೆ. ಬಿಜೆಪಿಗೆ ಹೆಚ್ಚು ನಿದ್ದೆಗೆಡ್ಸಿದೆಯಂತೆ ಕೈನಾ ಗ್ಯಾರಂಟಿ, ಸಹಜ ಅದು. Because ಅವರು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಮಾಡೋದಿಲ್ಲ ಅಂತ ಅನ್ಕೊಂಡಿದ್ರು, ಬಟ್ ಇಂಪ್ಯಾಕ್ಟ್ ಆಗಿದೆ, ಕಾಂಗ್ರೆಸ್ಗೆ ಪ್ಲಸ್ ಆಗಿದೆ. ಬಟ್ ಯಾವ ಲೆವೆಲ್ಗೆ ಪ್ಲಸ್ ಆಗಿದೆ, ಅಲ್ಲಿನ ಅಭ್ಯರ್ಥಿಗಳು ಗೆಲ್ಲುವಂತ ನಿಟ್ಟಿನಲ್ಲಿ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಸೋಲು ಗೆಲುವಿನ ಬಗ್ಗೆ ಬಿಜೆಪಿ ಅವಲೋಕನ ಸಭೆಯನ್ನ ಕರೆದಿತ್ತು ನಿನ್ನೆ. ಸಭೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಹಿನ್ನಡೆ ಆಗುವಂತದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಅವರಿಗೆ ಮಾಹಿತಿ ಸಿಕ್ಕಿದೆ. ಮಹಿಳಾ ಮತಗಳು ದೂರ ಆಗಿರುವಂತದ್ರ ಬಗ್ಗೆ ಕಮಲ ಕಲಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಕೆಲವೊಂದು ಮಾರ್ಜಿನ್ ವೋಟ್ಸ್ ಅಲ್ಲಿ ಗೆಲ್ತಾ ಇದ್ರಲ್ಲ, ಐವತ್ ಸಾವಿರ ಎಂಬತ್ ಸಾವಿರ ವೋಟ್ ಹೆಚ್ಚು ಕಮ್ಮಿಲ್ ಗೆಲ್ತಾ ಇದ್ರಲ್ಲ, ಆ ಒಂದು ಕ್ಷೇತ್ರಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಟ್ಟಿರುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ನೋಡ್ತಾ ಇದೀವಿ ಎರಡು ಹಂತದ ಎಲೆಕ್ಷನ್ ಮುಗೀತು. ಈಗ ಏನಿದ್ರು ಕೂಡ ಇನ್ನೂ ಒಂದು ತಿಂಗಳುಗಳ ಕಾಲ ಯಾವ ಕ್ಷೇತ್ರದಲ್ಲಿ ಏನಾಗುತ್ತೆ, ಯಾವ ವಿಚಾರಗಳು ಹೊಡೆತ ಕೊಟ್ಟಿದ್ದಾವೆ ಅನ್ನುವಂಥದ್ದು ಪ್ರಮುಖವಾಗಿ ಚರ್ಚೆ ಆಗುತ್ತೆ. ಅದ್ರಲ್ಲಿ ನಿನ್ನೆ ಬಿಜೆಪಿ ಸಭೆಯನ್ನ ಮಾಡಿತ್ತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿಗಳು ದೊಡ್ಡ ಮಟ್ಟದಲ್ಲಿ ಬಿಜೆಪಿಯ ವೋಟ್ ಬ್ಯಾಂಕಿಗೆ ಡ್ಯಾಮೇಜ್ ಆಗಿದ್ದಾವೆ ಅನ್ನುವಂಥ ಆತಂಕ ಯಾವ ರೀತಿಯಾಗಿ ವ್ಯಕ್ತವಾಗಿದೆ ಅಂತ.
ಪೃಥ್ವಿರಾಜ್, ಈಗಾಗಲೇ ಕಾಂಗ್ರೆಸ್ ಒಂದು ಆತ್ಮವಿಶ್ವಾಸದಲ್ಲಿತ್ತು. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮಹಿಳಾ ಮತದಾರರು ಸಂಪೂರ್ಣವಾಗಿ ನಮ್ಮನ್ನು ಕೈ ಹಿಡಿತಾರೆ ಅನ್ನೋದು, ಅದು ಎಲ್ಲೋ ಒಂದು ಕಡೆ ಅದು ಬಿಜೆಪಿಗೆ ಲಾಭ ಆಗಿದೆ ಅನ್ನೋದ್ರ ಬಗ್ಗೆ ಈಗ ಸ್ವತಃ ಬಿಜೆಪಿ ನಾಯಕರು ಈಗ ಎಲ್ಲೋ ಒಂದು ಕಡೆ ಒಪ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ನಿನ್ನೆ ನಡೆದಂತ ಸಭೆಯಲ್ಲಿ ಇದ್ರ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಈ ಬಾರಿಯಾದಂಥ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ಮಹಿಳಾ ಮತದಾರರು ನಮ್ಮಿಂದ ದೂರ ಆಗಿರೋದ್ರ ಬಗ್ಗೆ ಒಂದು ರೀತಿ ಆತಂಕ ಕೂಡ ಒಂದು ರೀತಿ ವ್ಯಕ್ತಪಡಿಸಿರುವಂತದ್ದು. ಈಗಾಗಲೇ ಒಂದಷ್ಟು ಕಾಂಗ್ರೆಸ್ ಗ್ಯಾರಂಟಿಗಳು ದೊಡ್ಡ ಮಟ್ಟದಲ್ಲಿ ಕೂಡ ಕೊಟ್ಟಿರುವಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಮಹಿಳಾ ಮತದಾರರು ಅವರ ಪರವಾಗಿ ಕೂಡ ಒಲವನ್ನು ತೋರಿರುವಂತದ್ದು. ಮತ್ತೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು ಅಂದ್ರೆ ಒಂದು ಲಕ್ಷವನ್ನು ಕೂಡ ಹಣವನ್ನ ಕೊಡ್ತೇವೆ ಅನ್ನೋ ಮಾತನ್ನು ಏನು ಪದೇ ಪದೇ ಹೇಳಿದ್ರು, ಅದು ಎಲ್ಲೊಂದ್ ಕಡೆ ವರ್ಕೌಟ್ ಆಗಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಎಲ್ಲಾ ಕಡೆ ಅಂದ್ರೆ ಕಾಂಗ್ರೆಸ್ ಮಹಿಳಾ ಅಭ್ಯರ್ಥಿಗಳು ಎಲ್ಲೆಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅಂತಹ ಒಂದು ಕ್ಷೇತ್ರಗಳಲ್ಲಿ ಎಲ್ಲೊಂದ್ ಕಡೆ ಒಂದಷ್ಟು ಹಿನ್ನಡೆ ಆಗ್ಬೋದು, ತಮಗೆ ಹಿನ್ನಡೆ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಹೇಳಾಗ್ತಾ ಇರುವಂತದ್ದು.
ಒಂದ್ ವೇಳೆ ಏನಾದರೂ ಹಿನ್ನಡೆ ಆಯಿತು ಅಂದ್ರೆ ಸಹಜವಾಗಿ ತಮ್ಮ ಅಭ್ಯರ್ಥಿಗಳಿಗೆ ಒಂದಷ್ಟು ಲೀಡ್ ಕಡಿಮೆ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಲೆಕ್ಕಾಚಾರವನ್ನು ಕೂಡ ಹಾಕಿರುವಂತದ್ದು. ಹೀಗಾಗಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಒಂದಷ್ಟು ಚರ್ಚೆ ಕೂಡ ಮಾಡಿದ ಸಂದರ್ಭದಲ್ಲಿ ಈ ಒಂದು ವಿಚಾರ ಬೆಳಗ್ಗೆ ಬಂದಿರುವಂತದ್ದು. ಆದ್ರೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಈ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆ ಇರಲಿಲ್ಲ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಈ ರೀತಿಯಾದಂತಹ ಒಂದು ರೀತಿ ಸಮಸ್ಯೆಯನ್ನು ಎದುರಿಸಿದ್ದೇವೆ. ನೋಡೋಣ, ನರೇಂದ್ರ ಮೋದಿ ಅವರ ವರ್ಚಸ್ಸು ಮತ್ತೆ ಅಂತಿಮವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಒಪ್ಪಿ ಅಂತಿಮವಾಗಿ ಒಂದಷ್ಟು ಮಹಿಳಾ ಮತದಾರರು ಒಂದು ರೀತಿ ನಮಗೆ ಕೈ ಇಡಬಹುದು ಅನ್ನೋ ಒಂದು ವಿಶ್ವಾಸದಲ್ಲಿ ಕೂಡ ವ್ಯಕ್ತ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಮತ್ತೆ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಕೂಡ ಮೊದಲ ಹಂತ ಮುಗಿದ ಬಳಿಕವಾಗಿ ಎರಡನೇ ಹಂತದ ಚುನಾವಣೆ ಬಂತು.
ಕೃಷ್ಣ, ಸಾರಿ ಟು ಇಂಟರಪ್ಟ್, ಇಲ್ಲಿ ನಾವು ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಗ್ರೌಂಡ್ ಲೆವೆಲ್ಗೆ ಹೋದಾಗ್ಲೂ ಕೂಡ ಈ ಮಾರ್ಜಿನ್ ಆಫ್ ವೋಟ್ಸ್ ಅಲ್ಲಿ ಕೆಲವೊಂದ್ ಕಡೆ ಗೆಲ್ತಾ ಇದ್ರಲ್ಲ, ಐವತ್ ಸಾವಿರ ಲೀಡು, ಒಂದ್ ಎಂಬತ್ ಸಾವಿರ ಲೀಡಲ್ಲಿ ಗೆಲ್ತಾ ಇದ್ರಲ್ಲ, ಅಲ್ಲಿ ಮೋಸ್ಟ್ ಪ್ರಾಬಬ್ಲಿ ಈ ಬಾರಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಮಹಿಳಾ ಮತದಾರರು ಕೈ ಹಿಡಿದ್ರೆ ಗೆಲ್ಲುವಂತ ಚಾನ್ಸಸ್ ದೊಡ್ಡ ಮಟ್ಟದಲ್ಲಿ ಇದೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗ್ತದೆ. ಫಾರ್ ಎಕ್ಸಾಂಪಲ್, ಈಗ ಚಾಮರಾಜನಗರ ಕಳೆದ ಬಾರಿ ಗೆದ್ದಿದ್ದು ಒಂದೂವರೆ ಸಾವಿರ ಮತಗಳ ಅಂತರ ಅಷ್ಟೇ, ಕೊಪ್ಪಳ ಕೂಡ ಅಷ್ಟೇ ಇಪ್ಪತ್ತು ಮೂವತ್ತು ಸಾವಿರ ಅಂತರದಲ್ಲಿ ಗೆಲ್ತಾ ಇದ್ದಿದ್ದಂಥದ್ದು. ಇಂತಹ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತುಂಬಾ ದೊಡ್ಡ ಹೋಪ್ಸ್ ಅನ್ನ ಇಟ್ಕೊಬಹುದು ಅನ್ನುವಂಥದ್ರ ಬಗ್ಗೆ ಮಾತುಗಳಿದೆ, ಹೌದಾ ಅಂತ? ಅದು ಕೂಡ ಚರ್ಚೆ ಆಗಿದೆಯಾ ನಿನ್ನೆ ಎಲ್ಲ ಅಂತ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂದ್ರೆ ನೀವು ಹೇಳ್ದಂಗೆ ಅತಿ ಕಡಿಮೆ ಅಂತರದಲ್ಲಿ ಏನು ಬಿಜೆಪಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ, ಅದು ಎಲ್ಲ ಒಂದ್ ಕಡೆ ಈ ಒಂದು ಮಹಿಳಾ ಮತದಾರರಿಂದ ಅದು ಸಮಸ್ಯೆ ಆಗ್ಬೋದು, ಬಿಜೆಪಿ ಅಭ್ಯರ್ಥಿಗಳಿಗೆ ಸೋಲಾಗ್ಬೋದು ಮತ್ತೆ ಲೀಡ್ ಕೂಡ ಕಡಿಮೆ ಆಗ್ಬೋದು, ಅದು ಕಾಂಗ್ರೆಸ್ ಅಭ್ಯರ್ಥಿಗಳಿಗೂ ಕೂಡ ಪ್ಲಸ್ ಆಗ್ಬೋದು. ಇದೇ ಒಂದು ಚರ್ಚೆ ಕೂಡ ನಿನ್ನೆ ನಡೆದ ಸಭೆಯಲ್ಲೂ ಕೂಡ ಚರ್ಚೆ ಆಗಿದೆ. ಎಲ್ಲಾ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ಕೂಡ ಚೆನ್ನಾಗಿ ಚುನಾವಣೆ ಆಗಿದೆ, ಮತದಾನ ಕೂಡ ಆಗಿದೆ. ಆದ್ರೆ ಮಹಿಳಾ ಮತದಾರರು ಎಷ್ಟು ಮಟ್ಟಿಗೆ ಒಂದು ರೀತಿ ನಮ್ಮ ಪರವಾಗಿ ನಿಂತಿದ್ದಾರೆ ಅನ್ನೋದು ಕೂಡ ಈಗ ಸಾಕಷ್ಟು ಆಲೋಚನೆಯನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಮಹಿಳಾ ಮತದಾರರು ಒಂದು ರೀತಿ ಗುಂಪು ಗುಂಪಾಗಿ ಬಂದು ಮತದಾನವನ್ನು ಕೂಡ ಮಾಡಿದ್ದಾರೆ. ಒಂದ್ ವೇಳೆ ಅವರೆಲ್ಲರೂ ಕೂಡ ಒಂದ್ ರೀತಿ ಬಿಜೆಪಿ ಬದಲು ಕಾಂಗ್ರೆಸ್ ಅಭ್ಯರ್ಥಿಗೆ ಮತವನ್ನ ಹಾಕಿದ್ರೆ ಸಹಜವಾಗಿಯೇ ತಮಗೆ ಹಿನ್ನಡೆ ಆಗ್ಬೋದು ಅನ್ನೊಂದು ಆತಂಕ ಕೂಡ ವ್ಯಕ್ತಪಡಿಸಿರುವಂತದ್ದು. ಹೀಗಾಗಿ ಮಹಿಳಾ ಮತದಾರರು ಯಾವ ರೇಂಜ್ ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮತದಾನವನ್ನ ಮಾಡಿದ್ದಾರೆ ಅನ್ನೋದು ಈಗ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಹೀಗಾಗಿ ನೀವು ಹೇಳಿದಂಗೆ ಒಂದ್ ವೇಳೆ ಏನು ಮಹಿಳಾ ಮತದಾರರು ಈ ರೀತಿಯಾದಂತಹ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತವನ್ನು ಹಾಕದೇ ಆದಲ್ಲಿ ಒಂದು ರೀತಿ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳಿಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗಬಹುದು ಅನ್ನೋ ಒಂದು ಲೆಕ್ಕಾಚಾರ ಕೂಡ ಹಾಕಿರುವಂತದ್ದು. ಹೀಗಾಗಿ ಒಂದು ರೀತಿ ಕಾಂಗ್ರೆಸ್ ನಾಯಕರು ದೊಡ್ಡ ಮಟ್ಟದ ಕಸರತ್ತನ್ನ ಮಾಡಿದ್ರು, ಅದರಲ್ಲಿ ಎಲ್ಲ ಒಂದ್ ಕಡೆ ಸಫಲವನ್ನ ಕಾಣಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿದ್ದಾರೆ.
ಓಕೆ
ಇಂಥ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಕೂಡ ಒಂದು ರೀತಿ ಆತಂಕ ವ್ಯಕ್ತಪಡಿಸೋದ್ರ ಮುಖಾಂತರವಾಗಿ ಒಂದು ರೀತಿ ಮಹಿಳಾ ಮತದಾರರಿಂದ ತಮಗೆ ಹಿನ್ನಡೆ ಆಗ್ಬೋದು ಅನ್ನೋ ಒಂದು ಆತಂಕದಲ್ಲೂ ಕೂಡ ಈಗಾಗಲೇ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ ಏನೇನು ಆಗುತ್ತೆ ಅನ್ನುವಂಥದ್ದು, because ಈ ಗ್ಯಾರಂಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ ಈ ಗ್ಯಾರಂಟಿಗಳಿಗೆ ಒಂದು ರೀತಿಯಾಗಿ ಫೈನಲ್ ಮ್ಯಾಚ್ ಇದ್ದಂತೆ. ಈಗ ಕಾಂಗ್ರೆಸ್ ನೆಕ್ಸ್ಟ್ ಏನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಲೋಕಸಭೆ ಎಲೆಕ್ಷನ್ ಒಂದ್ ರೀತಿಯಾದಂಥ ಒಂದು ತೀರ್ಮಾನವನ್ನ ಕೊಟ್ಟಂತೆ ಆಗುತ್ತೆ. ಗ್ಯಾರಂಟಿಗಳ ಬಗ್ಗೆ ನಾವು ಏನ್ ನಿರ್ಧಾರ ಮಾಡಬೇಕು, ನೆಕ್ಸ್ಟ್ ಎಲೆಕ್ಷನ್ ಅನ್ನ ಯಾವ ರೀತಿಯಾಗಿ ಫೇಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೊಂದು ವೇದಿಕೆಯಾಗಿ ಸೃಷ್ಟಿಯಾಗಿರುವಂಥದ್ದು ಲೋಕಸಭೆ ಎಲೆಕ್ಷನ್. ಎಲ್ಲ ಒಂದ್ ಕಡೆ ಪ್ಲಸ್ ಆಗೇ ಆಗುತ್ತೆ, ನಾವು ಸುಮಾರು ಹತ್ತಕ್ಕೂ ಹೆಚ್ಚಿನ ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ ಅನ್ನುವಂಥದ್ದು ಕಾಂಗ್ರೆಸ್ ಆಂತರಿಕ ವಲಯದಲ್ಲಿ ಚರ್ಚೆ ಆಗಿರುವಂಥದ್ದು. ಕಾದ್ ನೋಡೋಣ ಏನಾಗುತ್ತೆ ಅಂತ.